ಆಗಮಿಸುತ್ತಿದ್ದಾರೆ. ಎಲ್ಲರೂ ಎದ್ದು ನಿಂತುಕೊಂಡು ಗೌರವ ಸಲ್ಲಿಸಬೇಕು.
ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತುಕೊಳ್ಳಿ. ಸಭೆಗೆ ಆಗಮಿಸಿರುವ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ವಿರೋಧ ಪಕ್ಷದ ನಾಯಕರಿಗೆ ವಿಧಾನಸಭೆಗೆ ಆತ್ಮೀಯ ಸ್ವಾಗತ. ಇದೀಗ ಸಂತಾಪ ಸೂಚನೆ. ಎಸ್.ಎಂ. ಕೃಷ್ಣ ಅವರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, 1999ರಿಂದ 2004ರವರೆಗೆ ಕೇಂದ್ರದ ಮಾಜಿ ವಿದೇಶಾಂಗ ಸಚಿವ ಮತ್ತು ಮಹಾರಾಷ್ಟ್ರದ ಮಾಜಿ ರಾಜ್ಯಪಾಲರಾಗಿದ್ದ ಹಿರಿಯ ರಾಜಕಾರಣಿ. ಬೆಂಗಳೂರು ಎಸ್.ಎಂ. ಕೃಷ್ಣ ಅವರು ಡಿಸೆಂಬರ್ 10, 2024ರಂದು ನಿಧನರಾದರು. ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಆಗಿ ಪರಿವರ್ತಿಸುವಲ್ಲಿ ಇವರ ಪಾತ್ರ ಮಹತ್ವದ್ದಾಗಿತ್ತು. ಎಸ್.ಎಂ. ಕೃಷ್ಣ ಅವರು ನಿಧನರಾಗಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದದಿಂದ ತಿಳಿಸುತ್ತೇನೆ. ಮೃತರ ಗೌರವಾರ್ಥ ಸದಸ್ಯರು ಎದ್ದು ನಿಂತು ಒಂದು ನಿಮಿಷ ಮೌನವನ್ನು ಆಚರಿಸಬೇಕೆಂದು ಕೋರುತ್ತೇನೆ.
ಮೌನ ಪ್ರಾರಂಭ. ಮೌನ ಮುಕ್ತಾಯ.
ಈಗ ಪ್ರಶ್ನೋತ್ತರ ಅವಧಿ. ಎಲ್ಲಾ ಸದಸ್ಯರು ಪ್ರಶ್ನೆಗಳನ್ನು ಸರಿಯಾಗಿ, ಸೂಕ್ತವಾಗಿ ಕೇಳಬೇಕು. ಸರ್ಕಾರಕ್ಕೆ ಧಕ್ಕೆ ಬರುವಂತಹ ಪ್ರಶ್ನೆಗಳನ್ನು ಕೇಳಬಾರದು. ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಸಚಿವರು, ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳು ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. ಚರ್ಚೆ ಆರೋಗ್ಯಕರವಾಗಿರಲಿ. ಸದನದ ಗೌರವ ಮತ್ತು ಗೌಪ್ಯತೆಯನ್ನು ಕೋರುತ್ತಾ ಎಲ್ಲಾ ಸದಸ್ಯರು ಸದನದ ನೀತಿ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಶ್ನೆಗಳನ್ನು ಕೇಳಲು ಕೋರಿದೆ.
ಸರ್, ಫೋನ್ ಬರ್ತೈತೆ.
ಪ್ರಶ್ನೆ ಕೇಳುವ ಬಗ್ಗೆ ಕೆಳಕಂಡ ಕೆಲವು ಪ್ರಮುಖ ಷರತ್ತುಗಳಿವೆ. ಒಂದು, ಪ್ರಶ್ನೆಯು ಒಂದೇ ವಿಚಾರಕ್ಕೆ ಸಂಬಂಧಪಟ್ಟಿರಬೇಕು. ಪ್ರಶ್ನೆಯು ಅರ್ಥವಾಗುವಂತೆ ಇರಬೇಕು. ಪ್ರಶ್ನೆಯು ಸಾಮಾನ್ಯವಾಗಿ 150 ಪದಗಳನ್ನು ಮೀರತಕ್ಕದ್ದಲ್ಲ. ಸರ್ಕಾರಕ್ಕೆ ಸಂಬಂಧಪಡದ ಯಾವುದೇ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳತಕ್ಕದ್ದಲ್ಲ. ಚುಕ್ಕೆ ಗುರುತಿನ ಪ್ರಶ್ನೆಗಳು. ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1, ತಸ್ಲೀಂ ಅವರು ಪ್ರಶ್ನೆ ಕೇಳಬೇಕೆಂದು ಅನುಮತಿ ನೀಡಿದೆ.
ಮಾನ್ಯ ಸಭಾಪತಿಗಳೇ, ಹಲವಾರು ಗ್ರಾಮಗಳಲ್ಲಿ ರಸ್ತೆಗಳ ಕೊರತೆ ಇದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹಲವಾರು ರಾಷ್ಟ್ರೀಯ ಹೆದ್ದಾರಿಗಳಿದ್ದವು. ಆದರೆ ಈಗ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಿಟ್ಟು ಹೊಸ ರಸ್ತೆ ನಿರ್ಮಾಣಕ್ಕೆ ಹಲವು ಮಂದಿಗಳು ಸಾಯುತ್ತಿದ್ದಾರೆ. ಇದಕ್ಕಾಗಿ ನೀವು ಏನು ಕ್ರಮಗಳನ್ನು ಕೈಗೊಳ್ಳುತ್ತಿದ್ದೀರಾ?
ಮಾನ್ಯ ಸಭಾಪತಿಗಳೇ, ಹೌದು, ನಾವು ರಸ್ತೆಗಳ ಮರು ನಿರ್ಮಾಣ ಮಾಡುತ್ತಿದ್ದೇವೆ. ಆದರೆ ನಾಡಿನ ಜನತೆಗೋಸ್ಕರ ನಾವು ಈ ರಸ್ತೆಗಳ ಮರು ನಿರ್ಮಾಣ ಮಾಡುತ್ತಿರುವುದು. ಯಾವುದೇ ಕಾರಣಕ್ಕೂ ಜನಗಳು ಸಾಯುವುದಿಲ್ಲ ಎನ್ನುವುದು ಈ ನನ್ನ ಉತ್ತರವಾಗಿದೆ.
ಮಾನ್ಯ ಸಭಾಪತಿಗಳೇ, ಹಾಗಾದರೆ ಇತ್ತೀಚೆಗೆ ನಾನು ನ್ಯೂಸ್ ಪೇಪರ್ಗಳಲ್ಲಿ ನೋಡುತ್ತಿರುವ ಹಾಗೆ ಬೆಂಗಳೂರು ನಗರದಲ್ಲಿ ಒಂದೇ ದಿನಕ್ಕೆ 100ರಿಂದ 200 ಸಾವುಗಳು ರಸ್ತೆಗಳಲ್ಲಿರುವ ಗುಂಡಿಗಳಿಂದ ಅಪಘಾತವಾಗಿ ಸಾಯುತ್ತಿದ್ದಾರೆ. ಇದಕ್ಕಾಗಿ ನೀವು ಏನು ಹೇಳುತ್ತೀರಾ?
ಮಾನ್ಯ ಸಭಾಪತಿಗಳೇ, ಇಲ್ಲ, ಇದು ಸುಳ್ಳು ಸುದ್ದಿ. ನಮ್ಮ ಸರ್ಕಾರ ಜಾರಿಗೆ ಬಂದ ಮೇಲೆ ನಾವು ಎಲ್ಲ ಗುಂಡಿಗಳನ್ನು ಮುಚ್ಚಿದ್ದೇವೆ. ನಮ್ಮ ಸರ್ಕಾರ 2012ರಲ್ಲಿ ಜಾರಿಗೆ ಬಂದಿತ್ತು. ಅಲ್ಲಿಯವರೆಗಿಂತ ಯಾವುದೇ ಅಪಘಾತನೂ ಆಗಿಲ್ಲ. ಒಂದು ವೇಳೆ ಅಪಘಾತವಾಗಿದ್ದರೆ ಅದು ಚಾಲಕರ ನಿರ್ಲಕ್ಷ್ಯತೆಯಿಂದಾಗಿರುತ್ತದೆ.
ಮಾನ್ಯ ಸಭಾಪತಿಗಳೇ, ಹಾಗಾದರೆ ನೀವು ಇಲ್ಲಿಯವರೆಗೆ ಹೇಳ್ತಿದ್ದೀರಲ್ಲ ಎಲ್ಲ ಗುಂಡಿಗಳನ್ನ ಮುಚ್ಚಿದೀಯ ಅಂತ, ನೀವು ಇಷ್ಟು ಗುಂಡಿಗಳನ್ನ ಮುಚ್ಚೋದಕ್ಕೆ ಯಾವ ಕ್ರಮ ಕೈಗೊಂಡಿದ್ದೀರಾ? ಎಷ್ಟು ಗುಂಡಿಗಳು ಮುಚ್ಚಿದ್ರೆ ನನಗೆ ಫೋಟೋ ತೋರಿಸಿ.
ಮಾನ್ಯ ಸಭಾಧ್ಯಕ್ಷರೇ, ಇಂದಿನ ನ್ಯೂಸ್ ಪೇಪರಲ್ಲಿ ಈ ಪತ್ರಿಕೆ ಬಂದಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಎಲ್ಲ ಬೆಂಗಳೂರು ಜಿಲ್ಲೆನೇ ಅಂತ ಅಲ್ಲ, ಎಲ್ಲ ರಾಜ್ಯಾದ್ಯಂತ ರಸ್ತೆಗಳನ್ನು ನಾವು ಈ ಫೋಟೋ ಮುಖಾಂತರ ನಾವು ಗಡಿಗಳನ್ನು ಮುಚ್ಚಿದ್ದೇವೆ.
ಮಾನ್ಯ ಸಭಾಪತಿಗಳೇ, ಇದು ಒಂದು ವಾರ್ಡಿನಲ್ಲಿ ಮುಚ್ಚಿರುವಂತ ಗುಂಡಿಗಳಷ್ಟೇ. ಇನ್ನ ನೂರಾರು ಗುಂಡಿಗಳು ತೆರೆದೇ ಇದೆ. ಅದನ್ನೆಲ್ಲ ನೀವು ಮುಚ್ಚಲೇಬೇಕು, ಮುಚ್ಚಲೇಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಅವರು ಹೇಗೆ ಹೇಳಕ್ಕೆ ಸಾಧ್ಯ ಇದು ಒಂದೇ ವಾರ್ಡು ಅಂತ? ಕೆಳಗಡೆ ಫುಲ್ ಮಾಹಿತಿ ಇದೆ. ಆ ಮಾಹಿತಿಯನ್ನು ಓದ್ಬಿಟ್ಟು ಕರೆಕ್ಟಾಗಿ ಆನ್ಸರ್ ಕೇಳಬೇಕಾಗಿರೋದು ಮಾತ್ರ.
ಮಾನ್ಯ ಸಭಾಪತಿಗಳೇ, ನೀವು ಹೇಳಿದ ಹಾಗೆ ಅಪಘಾತಗಳನ್ನು ತಡೆಗಟ್ಟಲು ನಿಮ್ಮ ಸರ್ಕಾರ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತಿದೆ?
ಮಾನ್ಯ ಸಭಾಪತಿಗಳೇ, ಅಪಘಾತಗಳನ್ನು ತಡೆಯುವುದಕ್ಕಾಗಿ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು. ಹಾಗೆ ಕಾರ್ಗಳಲ್ಲಿ ಸೀಟ್ ಬೆಲ್ಟ್ ಅನ್ನು ಧರಿಸಬೇಕು. ಫೋನ್ನಲ್ಲಿ ಮಾತನಾಡಿಕೊಂಡು ವಾಹನಗಳಲ್ಲಿ ಚಾಲನೆ ಮಾಡಬಾರದು. ಹಾಗೆ ಒಂದೇ ವಾಹನದಲ್ಲಿ ಮೂರು ಮಂದಿ ವಾಹನದಲ್ಲಿ ಹೋಗಬಾರದು. ಹಾಗೆ "Don't drink and drive" ಎಂಬ ಕಾನೂನನ್ನು ಮಾಡಿದ್ದೇವೆ. ಡ್ರಿಂಕ್ ಮಾಡಿ ವಾಹನ ಚಲಿಸಿದ್ದಲ್ಲಿ 2000 ರುಗಳನ್ನು ದಂಡಿಸಲಾಗುತ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಆಡಳಿತ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರಲ್ವಾ, ನಮ್ಮ ಆಡಳಿತ ನಾವು ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಇಷ್ಟು ಕ್ರಮಗಳನ್ನೆಲ್ಲ ನಾವು ಕೈಗೊಳ್ಳುತ್ತಾ ಇದ್ವಿ. ಮತ್ತೆ ಇನ್ನೂ ಏನಾದರೂ ನಿಮಗೆ ತೃಪ್ತಿಕರ ಬೇಕಿಂತ ಇದು ಬೇಕಂದ್ರೆ, ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಹೋಗ್ಬಿಟ್ಟು ಮಕ್ಕಳು 18 ವರ್ಷದೊಳಗಿನ ಯಾವುದೇ ಮಗು ಯಾವುದೇ ಆಗಿರಲಿ ಸ್ಕೂಲ್ ಶಾಲೆಗಳಿಗೆ ವಾಹನ ತಗೊಂಡು ಬರಬಾರ್ದು ಅಂತ ಹೇಳ್ಬಿಟ್ಟು ಇದರ ಬಗ್ಗೆ ಅರಿವು ಮೂಡಿಸಿದ್ವಿ. ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು ಪ್ರತಿಯೊಂದು ರಸ್ತೆಗಳಲ್ಲಿ ಹೋಗ್ಬಿಟ್ಟು ಟ್ರಾಫಿಕ್ ನಿಯಮಗಳನ್ನು ಪಾಲಿಸ್ತಾ ಇದ್ದಾರೆ. ಈ ಪ್ರಕಾರ ನಾವು ರಸ್ತೆಗಳ ಬಗ್ಗೆ ಕ್ರಮಗಳನ್ನು ಕೈಗೊಳ್ತಾ ಇದ್ವಿ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 2, ಕರುಣ ಅವರು ಪ್ರಶ್ನೆ ಕೇಳಬೇಕೆಂದು ಅನುಮತಿ ನೀಡಿ.
ಮಾನ್ಯ ಸಭಾಪತಿಗಳೇ, ನಮ್ಮ ಜಿಲ್ಲೆಯಲ್ಲಿ ಹಲವಾರು ಸರ್ಕಾರಿ ಶಾಲೆಗಳಿದ್ದು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ವಿದ್ಯಾರ್ಥಿಗಳ ಕಲಿಕೆಗೆ ಸಮಸ್ಯೆ ಉಂಟಾಗುತ್ತಿದೆ. ಇದು ನಿಮ್ಮ ಗಮನಕ್ಕೆ ಬಂದಿದೆಯೇ?
ಮಾನ್ಯ ಸಭಾಪತಿಗಳೇ, ಹೌದು, ಇದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ನಾವು ಪರಿಶೀಲಿಸುತ್ತೇವೆ.
ಬಂದಿದ್ದಲ್ಲಿ ಇದಕ್ಕೆ ಯಾವ ಯಾವ ಕ್ರಮಗಳನ್ನು ಕೈಗೊಂಡಿದ್ದೀರಿ?
ಮಾನ್ಯ ಸಭಾಪತಿಗಳೇ, ಇವರು ಹೇಳ್ತಾ ಇದ್ದಾರೆ ಶಿಕ್ಷಕರ ಕೊರತೆ ಇದೆ ಅಂತ. ಹಾಗೇನಿಲ್ಲ. ನಾವು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಿಗೆ ಕೌನ್ಸಿಲಿಂಗ್ ಮುಖಾಂತರ ಶಿಕ್ಷಕರನ್ನು ನೇಮಕ ಮಾಡಿದ್ದೇವೆ. ಕೆಲವೊಂದು ಶಾಲೆಗಳಲ್ಲಿ ಮಾತ್ರ ಶಿಕ್ಷಕರ ಕೊರತೆ ಇದೆ. ಆದರೂ ನಾವು ಅತಿಥಿ ಶಿಕ್ಷಕರಾಗಿ ನೇಮಕ ಮಾಡಿದ್ದೇವೆ. ವಿದ್ಯಾರ್ಥಿಗಳೆಲ್ಲರೂ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ.
ಮಾನ್ಯ ಸಭಾಪತಿಗಳೇ, ಹಾಗಾದ್ರೆ SLC ಮಕ್ಕಳ ಫಲಿತಾಂಶ ಯಾಕೆ ಕಡಿಮೆ ಬಂತ್ರಿ?
ಮಾನ್ಯ ಸಭಾಪತಿಗಳೇ, ಮಕ್ಕಳ ಆಸಕ್ತಿಯಿಂದಲೇ ಫಲಿತಾಂಶ ಕಡಿಮೆ ಬಂದಿದೆ. ಮಕ್ಕಳು ಓದಿನ ಕಡೆ ಕಾಳಜಿ ವಹಿಸಿದರೆ ಖಂಡಿತ ಫಲಿತಾಂಶ ಹೆಚ್ಚು ಬಂದೇ ಬರುತ್ತೆ. ಅದರಲ್ಲಿ ನಮ್ಮ ಶಿಕ್ಷಕರು ಸಂಜೆ, ಬೆಳಿಗ್ಗೆ, ಶನಿವಾರ, ಭಾನುವಾರ ವಿಶೇಷ ತರಗತಿಗಳನ್ನು ಇಟ್ಟುಕೊಂಡು ನಮಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಒದಗಿಸಿಕೊಡುತ್ತಿದ್ದಾರೆ, ಆದರೆ ಮಕ್ಕಳೇ ಓದುತ್ತಿಲ್ಲ.
ಮಾನ್ಯ ಸಭಾಪತಿಗಳೇ, ಇಲ್ಲ ಇಲ್ಲ, ಇದು ಸುಳ್ಳು ಮಾಹಿತಿ. ಸರ್ಕಾರ ಬಂದಾಗಿಂದ ಒಬ್ಬ ಶಿಕ್ಷಕರನ್ನು ಸಹ ನೀವು ನೇಮಿಸಿಲ್ಲ.
ಮಾನ್ಯ ಸಭಾಪತಿಗಳೇ, ಇಲ್ಲ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವುದಕ್ಕೆ ನಾವು ಅತಿಥಿ ಶಿಕ್ಷಕರನ್ನಾಗಿ ನೇಮಕ ಮಾಡಿದ್ದೇವೆ.
ಮಾನ್ಯ ಸಭಾಪತಿಗಳೇ, ಹಾಗಾದರೆ ಎಷ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿದ್ದೀರಿ?
ಮಾನ್ಯ ಸಭಾಪತಿಗಳೇ, ಯಾವ ಶಾಲೆಯಲ್ಲಿ ಎಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇದೆಯೋ ಆ ಎಲ್ಲ ಹುದ್ದೆಗಳನ್ನು ನಾವು ಭರ್ತಿ ಮಾಡಿದ್ದೇವೆ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 3, ನವೇಶ್ HM ಅವರು ಪ್ರಶ್ನೆ ಕೇಳಬೇಕು.
ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ನೇರವಾಗಿ ಶಿಕ್ಷಣ ಸಚಿವರಿಗೆ. ಶಿಕ್ಷಣ ಸಚಿವರೇ, ನೀವು 1ರಿಂದ 10ನೇ ತರಗತಿ ಮಕ್ಕಳಿಗೆ ಎಲ್ಲ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕಿನಲ್ಲಿ, ಎಲ್ಲ ಶಾಲೆಗಳಲ್ಲೂ ಕಂಪ್ಯೂಟರ್ ಶಿಕ್ಷಣವನ್ನು ಒದಗಿಸುತ್ತಿದ್ದೀರಾ?
ಮಾನ್ಯ ಸಭಾಪತಿಗಳೇ, ಹೌದು, ನಾವು 1ರಿಂದ 10ನೇ ತರಗತಿಯವರೆಗೆ ಕಂಪ್ಯೂಟರ್ಗಳನ್ನು ನೀಡಲಾಗಿದೆ. ಕಂಪ್ಯೂಟರ್ ಶಿಕ್ಷಣ ಒದಗಿಸಿಕೊಡುತ್ತಿದ್ದೇವೆ.
ಮಾನ್ಯ ಸಭಾಪತಿಗಳೇ, ಹಾಗಾದರೆ ಪ್ರತಿ ಶಾಲೆಗೆ ಎಷ್ಟು ಕಂಪ್ಯೂಟರ್ ಅನ್ನು ನೀವು ನೀಡಿದ್ದೀರಿ?
ಮಾನ್ಯ ಸಭಾಪತಿಗಳೇ, ನಾವು ಒಂದು ಶಾಲೆಗೆ 20ರಿಂದ 30 ಕಂಪ್ಯೂಟರ್ಗಳನ್ನು ನೀಡಲಾಗಿದೆ.
ಮಾನ್ಯ ಸಭಾಪತಿಗಳೇ, ಇಲ್ಲ, ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಗೆ ಹೋಗಿ ನೋಡಿದಾಗ ಅಲ್ಲಿ ಕೇವಲ 10 ಕಂಪ್ಯೂಟರ್ ಮಾತ್ರ ಇದೆ. ಇನ್ನೂ ಯಾಕೆ ನೀವು ಕೊಟ್ಟಿಲ್ಲ?
ಮಾನ್ಯ ಸಭಾಪತಿಗಳೇ, ನಿಮ್ಮ ಶಾಲೆ ಪ್ರಾರಂಭವಾದಾಗ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇತ್ತು. ಆದ್ದರಿಂದ ಕಂಪ್ಯೂಟರ್ಗಳ ಸಂಖ್ಯೆ ಕಡಿಮೆ.
ಮಾನ್ಯ ಸಭಾಪತಿಗಳೇ, ಹಾಗಾದರೆ ಈಗ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ ಅಲ್ಲ, ಇನ್ನೂ ಯಾಕೆ ನೀವು ಕಂಪ್ಯೂಟರ್ ನೀಡಿಲ್ಲ?
ಮಾನ್ಯ ಸಭಾಪತಿಗಳೇ, ಅದು ನಮ್ಮ ಗಮನಕ್ಕೆ ಬಂದಿದೆ. ಆಕ್ಷನ್ ಪ್ಲಾನ್ ಆಯಾ ಶಾಲೆಗೆ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಇಬ್ಬಿಬ್ಬರಿಗೆ ಒಂದು ಕಂಪ್ಯೂಟರ್ ಕೊಟ್ಟು ಕಂಪ್ಯೂಟರ್ ಶಿಕ್ಷಣ ನೀಡಲಾಗಿದೆ.
ಮಾನ್ಯ ಸಭಾಪತಿಗಳೇ, ಇವ್ರು ಹೇಳಿದಾಗೆ ಆಕ್ಷನ್ ಪ್ಲಾನ್ ಇಂದ ಎರಡು ಮಕ್ಕಳಿಗೆ ಒಂದು ಕಂಪ್ಯೂಟರ್ ಅನ್ನು ನೀಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಾದರೆ ಈ ವರ್ಷದಲ್ಲಿ ಎಷ್ಟು ಶಾಲೆಗಳಲ್ಲಿ, ಎಷ್ಟು ಜಿಲ್ಲೆಗಳಲ್ಲಿ, ಎಷ್ಟು ತಾಲೂಕಿನಲ್ಲಿ ಎಷ್ಟೆಷ್ಟು ಕಂಪ್ಯೂಟರ್ ಅನ್ನು ನೀಡಿದ್ದೀರಾ?
ಮಾನ್ಯ ಸಭಾಪತಿಗಳೇ, ಶಿಡ್ಲಘಟ್ಟ ತಾಲೂಕಿಗೆ 20 ಕಂಪ್ಯೂಟರ್ಗಳು, ಬಾಗೇಪಲ್ಲಿಗೆ ಈ ಶಾಲೆಗೆ 10 ಕಂಪ್ಯೂಟರ್ಗಳು, ಬೆಳಗಾವಿ ಜಿಲ್ಲೆಗೆ 10 ಕಂಪ್ಯೂಟರ್ಗಳನ್ನು ಕಂಪ್ಯೂಟರ್ ಶಿಕ್ಷಣಕ್ಕಾಗಿ ನೀಡಿದ್ದೇವೆ.
ಮಾನ್ಯ ಸಭಾಪತಿಗಳೇ, ಬರೀ ಕಂಪ್ಯೂಟರ್ ನೀಡಿದ್ರೆ ಸಾಲಲ್ಲ, ಅವ್ರಿಗೆ ಬೇಕಾಗಿರುವಂತ ಶಿಕ್ಷಕರನ್ನು ನೇಮಕ ಮಾಡಬೇಕು. ನೀವು ಆ ಕೆಲಸ ಮಾಡಿದ್ದೀರಾ?
ಮಾನ್ಯ ಸಭಾಪತಿಗಳೇ, ಹೌದು, ನಾವು ನೇಮಕ ಮಾಡಿದ್ದೇವೆ. ಪ್ರತಿ ಶಾಲೆಗೆ ಪ್ರತಿ ಕಂಪ್ಯೂಟರ್ ಶಿಕ್ಷಕರನ್ನು ನೇಮಕ ಮಾಡಿದ್ದೇವೆ.
ಮಾನ್ಯ ಸಭಾಪತಿಗಳೇ, ನೀವು ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಲು ಎಷ್ಟು ಖರ್ಚನ್ನು ವಹಿಸಿದ್ದೀರಿ?
ಮಾನ್ಯ ಸಭಾಪತಿಗಳೇ, ಪ್ರತಿ ಜಿಲ್ಲೆಗೂ ನಾವು ಒಂದೊಂದು ಜಿಲ್ಲೆಗೆ ನಾವು 1 ಲಕ್ಷಕ್ಕೂ ಹೆಚ್ಚು ಖರ್ಚನ್ನು ವಹಿಸಿದ್ದೇವೆ.
ಮಾನ್ಯ ಸಭಾಪತಿಗಳೇ, ಬರೀ ಕಂಪ್ಯೂಟರ್ ಶಿಕ್ಷಣ ಕೊಟ್ಟು ಟೀಚರ್ಸ್ನ ಕೊಟ್ಟು ಮಾಡಿದ್ರೆ ಸಾಲಲ್ಲ, ಅದಕ್ಕೋಸ್ಕರ ಸಮಯ ಎಷ್ಟು ಕೊಟ್ಟಿದ್ದೀರಾ?
ಮಾನ್ಯ ಸಭಾಪತಿಗಳೇ, ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಪ್ರತಿ ದಿನಕ್ಕೊಮ್ಮೆ 40 ನಿಮಿಷಗಳ ಕಾಲಾವಧಿಯನ್ನು ಶಾಲಾ ವೇಳಾಪಟ್ಟಿಯಲ್ಲಿ ನಿರ್ಮಿಸಿದ್ದೇವೆ.
ಸಭಾಧ್ಯಕ್ಷರೇ, ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ ಕಂಪ್ಯೂಟರ್ ಬಗ್ಗೆ ಅರಿವಿಲ್ಲ ಅಂತ. ಯಾಕೆ ನೀವು ಮರ್ತೋಗಿದ್ದೀರಾ? ಇವಾಗ ಈ ಯುಗನೇ ಟೆಕ್ನಾಲಜಿ ಯುಗ. ಎಲ್ಲ ವಿದ್ಯಾರ್ಥಿಗಳು AI ಮೂಲಕನೇ ಮುಂದುವರಿತಾ ಇರೋದು. ಅಂತ ಯುಗದಲ್ಲಿ ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನಾವು ಕಂಪ್ಯೂಟರ್ನ ಮರ್ತೋಗ್ತೀವಿ ಅನ್ಕೊಂಡಿದ್ದೀರಾ? ಆಗ ಖಂಡಿತಾನೇ ಇಲ್ಲ. ಎಲ್ಲ ಶಾಲೆಗಳಲ್ಲಿ ಕಂಪ್ಯೂಟರ್, 72ಕ್ಕೂ ಹೆಚ್ಚು ಕಂಪ್ಯೂಟರ್ಸ್ ಎಲ್ಲ ಶಾಲೆಗಳಲ್ಲೂ ಇದೆ. ಹಾಗೆ ಮಕ್ಕಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಮಕ್ಕಳಿಗೆ, ಯಾವುದೇ ಮಗು ಕಂಪ್ಯೂಟರ್ ಮತ್ತೆ ಇದು ಟೆಕ್ನಾಲಜಿಯಿಂದ ವಂಚಿತರಾಗಬಾರ್ದು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಶಾಲಾ ವೇಳಾಪಟ್ಟಿಯಲ್ಲೇ ನಾವು ಕಂಪ್ಯೂಟರ್ ಪೀರಿಯಡ್, ಏನು ಕಂಪ್ಯೂಟರ್ ಪೀರಿಯಡ್ ಅಂತ ಹೇಳ್ಬಿಟ್ಟು ಶಾಲಾ ವೇಳಾಪಟ್ಟಿಯಲ್ಲೇ ನೇಮಕ ಮಾಡಿಕೊಟ್ಟಿದ್ದೀವಿ. ಥ್ರೂ HM ಇಂದ ನಾವು ಈ ಥರ ಮಾಡಿಕೊಟ್ಟಿದ್ದೀವಿ. ಮತ್ತೆ ಇದು ಎಲ್ಲ ಕಂಪ್ಯೂಟರ್ ಒಂದು ಕೊಠಡಿಯನ್ನೇ ಓಪನ್ ಮಾಡಿದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಕಂಪ್ಯೂಟರ್ ಕೊಠಡಿ ಓಪನ್ ಮಾಡಿ ಆ ಕಂಪ್ಯೂಟರ್ ಕೊಠಡಿಯಲ್ಲಿ ಕಂಪ್ಯೂಟರ್ ಶಿಕ್ಷಕರನ್ನಾಗಿಯೇ ನಾವು ನೇಮಕ ಮಾಡಿದ್ದೀವಿ. ಇದೆಲ್ಲ ತಂತ್ರಜ್ಞಾನ ಅನ್ನೋದು ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೇನೆ ನಾವು ಕಂಪ್ಯೂಟರ್ ಯುಗ, ಕಂಪ್ಯೂಟರ್ ಅನ್ನೋದನ್ನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಮಕ್ಕಳಿಗೂ ಒದಗಿಸಿಕೊಡ್ತಾ ಇರೋದು.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 4, ಗವ್ಯಶ್ರೀ ರವರು.
ಮಾನ್ಯ ಸಭಾಪತಿಗಳೇ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ಸರ್ಕಾರಿ ಶಾಲೆಗಳಿದ್ದು, ಅವರು ಆ ಶಾಲೆಗಳಲ್ಲಿ ಎಷ್ಟು ಗ್ರಂಥಾಲಯಗಳನ್ನು ನೇಮಿಸಿಕೊಟ್ಟಿದ್ದಾರೆ ಎಂದು ಹೇಳಿ.
ಮಾನ್ಯ ಸಭಾಪತಿಗಳೇ, 25ಕ್ಕಿಂತ ಹೆಚ್ಚು ಶಾಲೆಗಳಲ್ಲಿ ಗ್ರಂಥಾಲಯವನ್ನು ನಿರ್ಮಿಸಲಾಗಿದೆ.
ಸರಿ, ಹಾಗಾದ್ರೆ ಆ ಗ್ರಂಥಾಲಯಗಳಲ್ಲಿ ಎಷ್ಟು ಪುಸ್ತಕಗಳನ್ನು ಒದಗಿಸಿಕೊಟ್ಟಿದ್ದೀರಾ?
1000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಒದಗಿಸಲಾಗಿದೆ.
ಪ್ರತಿ ಶಾಲೆಯಲ್ಲಿ ಒಬ್ಬ ಗ್ರಂಥಪಾಲಕರನ್ನು ನೇಮಿಸಿಕೊಟ್ಟಿದ್ದೀರಾ?
ಮಾನ್ಯ ಸಭಾಧ್ಯಕ್ಷರೇ, ಹೌದು. ಪ್ರತಿ ಶಾಲೆಯಲ್ಲೂ, ಸರ್ಕಾರಿನೇ ಆಗಿರ್ಬೋದು, ಖಾಸಗಿ ಶಾಲೆನೇ ಆಗಿರ್ಬೋದು, ಪ್ರತಿ ಶಾಲೆಗಳಲ್ಲೂ ನಾವು ಗ್ರಂಥಪಾಲಕರನ್ನಾಗಿಯೇ ನೇಮಕ ಮಾಡಿಕೊಟ್ಟಿದ್ದೀವಿ.
ಇಲ್ಲ ಸಭಾಪತಿಗಳೇ, ಇದು ಸುಳ್ಳು ಮಾಹಿತಿ. ನಾನು ನನ್ನ ಕ್ಷೇತ್ರದಲ್ಲಿ ಕೆಲವು 5ರಿಂದ 10 ಶಾಲೆಗಳಲ್ಲಿ ಹೋಗಿ ನೋಡಿದಾಗ ಮುಖ್ಯ ಮುಖ್ಯ ಶಿಕ್ಷಕರೇ ಹೇಳ್ತಾ ಇದ್ದಾರೆ, ನಮ್ಮ ಶಾಲೆಯಲ್ಲಿ ಗ್ರಂಥಪಾಲಕರೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಂತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಇದು ಸುಳ್ಳು ಮಾಹಿತಿ. ನಾವೇ ನಮ್ಮ ಅಧಿಕಾರಿಗಳ ಮುಖಾಂತರನೇ ಹೋಗ್ಬಿಟ್ಟು ನಾವು ಯಾವ ಸರ್ಕಾರಿ ಶಾಲೆಯಲ್ಲಿ ಯಾವ ಶಿಕ್ಷಕರಿಗೆ ವರ್ಕ್ ಲೋಡ್ ಕಮ್ಮಿ ಇದೆಯೋ ಆ ಶಿಕ್ಷಕರಿಗೆ ನಾವು ಗ್ರಂಥಪಾಲಕರನ್ನಾಗಿ ನೇಮಕ ಮಾಡಿದ್ದೇವೆ.
ಸರಿ ಮಾನ್ಯ ಸಭಾಪತಿಗಳೇ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ, ಪಂಚಾಯಿತಿಗಳಲ್ಲಿ ಗ್ರಂಥಾಲಯಗಳನ್ನು ನೇಮಿಸಿಕೊಟ್ಟಿದ್ದೀರಾ?
ಮಾನ್ಯ ಸಭಾಧ್ಯಕ್ಷರೇ, ಇದು ನಮ್ಮ ಗಮನಕ್ಕೂ ಬಂದಿದೆ. ನಮ್ಮ ಸರ್ಕಾರದ ಪರವಾಗಿ ನನ್ನ ಭರವಸೆ ಏನಂದ್ರೆ, ಮುಂದಿನ ತಿಂಗಳಲ್ಲಿ ನಾವು ಎಲ್ಲ ಹೋಬಳಿಗಳಲ್ಲಿ, ತಾಲೂಕು ಗ್ರಾಮಗಳಲ್ಲಿ, ಪಂಚಾಯತಿಗಳಲ್ಲಿ ಗ್ರಂಥಾಲಯಗಳನ್ನ ಒದಗಿಸಿಕೊಡುತ್ತೇವೆ.
ಮಾನ್ಯ ಸಭಾಪತಿಗಳೇ, ನಾವು ಭೇಟಿ ನೀಡಿ ನಮ್ಮ ಪರಿಶೀಲನೆಗೆ ಕಂಡು ಬಂದಿದ್ದೇನೆಂದರೆ, ಕೆಲವೊಂದು ಸಾರ್ವಜನಿಕ ಗ್ರಂಥಾಲಯಗಳಲ್ಲಿ ವಿದ್ಯಾರ್ಥಿಗಳು, ಹಲವಾರು ಜನರು ಬಂದು ಹೋಗ್ತಾ ಇರ್ತಾರೆ.
ದಾರಿ ಒಬ್ರು ಬಂದ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಅವ್ರ ಸಮಯನ ಕಳೆಯೋದಕ್ಕೆ ಸಿಗರೇಟ್ ಎಲ್ಲ ಕುಡಿದ್ಬಿಟ್ಟು ಹೋಗ್ತಾ ಇದ್ದಾರೆ. ಅದರಿಂದ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ಏನಂತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಆ ಥರ ಏನೂ ಇಲ್ಲ. ಜಿಲ್ಲೆಗೆ ಎರಡು ಸಾರ್ವಜನಿಕ ಗ್ರಂಥಾಲಯಗಳನ್ನು ನಾವು ನೇಮಕ ಮಾಡಿರೋದು. ಒಂದು ಪುರುಷರಿಗೋಸ್ಕರನೇ ಸಪ್ರೇಟ್, ಒಂದು ಮಹಿಳೆಗೋಸ್ಕರನೇ ಸಪ್ರೇಟು. ಅಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಗ್ರಂಥಾಲಯಗಳನ್ನು ಯೂಸ್ ಮಾಡ್ಕೊತಾ ಇದ್ದಾರೆ. ಅಕಾರ್ಡಿಂಗ್ ಇವ್ರ ಹತ್ರ ನಾವು ಹೋದ್ರೆ ಯಾವುದೇ ಲೈಬ್ರರಿಯಲ್ಲಿ ಧೂಮಪಾನ, ಮದ್ಯಪಾನ ಇರೋದೇ ಇಲ್ಲ. ಅದಕ್ಕಾಗಿಯೇ ನಾವು ಸಿಸಿ ಕ್ಯಾಮ್ರಾನ ಅಳವಡಿಸಿದ್ದೀವಿ, ಸೆಕ್ಯೂರಿಟಿ ಗಾರ್ಡ್ಸ್ ಅನ್ನ ಇಟ್ಟಿದ್ದೀವಿ, ಮತ್ತೆ ಅಲ್ಲಿ ದೊಡ್ಡ ಎಂಟ್ರೆನ್ಸ್ ಅಲ್ಲಿ ಬೋರ್ಡ್ ಹಾಕಿದ್ದೀವಿ, ಧೂಮಪಾನ ನಿಷೇಧಿಸಿದೆ, ಮದ್ಯಪಾನ ನಿಷೇಧಿಸಿದೆ ಅಂತ. ಬೇಕಾಗಿದ್ರೆ ವಿದ್ಯಾರ್ಥಿಗಳೆಲ್ಲರೂ ಚೆನ್ನಾಗಿ ಎಲ್ಲರೂ ವಿದ್ಯಾಭ್ಯಾಸನ ಪಡಿತಾ ಇದ್ದಾರೆ. ಬೇಕಾಗಿದ್ರೆ ನನ್ನ ಹತ್ರ ಪ್ರೂಫ್ ಇದೆ. ಸಪ್ರೇಟ್ ಸಪ್ರೇಟ್ ಇಲ್ಲಿ ಪುರುಷರೇ ಸಪ್ರೇಟ್ ಆಗಿ ಗ್ರಂಥಾಲಯದಲ್ಲಿ ಶಿಕ್ಷಣ ಪಡಿತಾ ಇದ್ದಾರೆ, ಇದು ಸ್ತ್ರೀಯರೇ ಸಪ್ರೇಟ್ ಆಗಿ ವಿದ್ಯಾಭ್ಯಾಸನ ಪಡಿತಾ ಇದ್ದಾರೆ.
ಮಾನ್ಯ ಸಭಾಪತಿಗಳೇ, ಇವ್ರು ಹೇಳಿದ್ರು ಬೋರ್ಡ್ ಹಾಕಿದೀವಿ ನಾವು, ಇದು ಹಾಕಿದೀವಿ, ಅದು ಹಾಕಿದೀವಿ ಅಂತ ಹೇಳ್ಬಿಟ್ಟು. ಬೋರ್ಡ್ ಹಾಕಿದ್ದಾರೆ, ಧೂಮಪಾನ ನಿಷೇಧ ಮಾಡಿದೀವಿ ಅಂತ. ಬಟ್ ಧೂಮಪಾನ ಮಾಡ್ತಾ ಇದಾರ ಅವರು?
ಜೊತೆಗೆ ಇದು ಹೇಳಿದ್ರಲ್ಲ ಮಾನ್ಯ ಸಭಾಪತಿಗಳೇ, ಜೊತೆಗೆ ಸಿಸಿಟಿವಿನೂ ಇದೆ ಅಂತ ಹೇಳಿದ್ವಿ, ಸೆಕ್ಯೂರಿಟಿ ಗಾರ್ಡ್ಸು ಇದ್ದಾರೆ ಅಂತ ಹೇಳಿದೀವಿ.
CCTV ಇದೆ, ಬಟ್ ಅದನ್ನ
ಯಾಕೆ ಬರೀ ಧೂಮಪಾನ ಬೋರ್ಡ್ ಅದೇ ಇದೆ ಅಂತ ಅನ್ಕೊಂಡಿದ್ದೀರಾ ನೀವು?
ಒಂದು ಲೈಬ್ರರಿಯಲ್ಲಿ ಈ ತರ ಮಾಡಿದೀವಿ ಅಂದ್ರೆ ಆಗಲ್ಲ. ಪ್ರತಿಯೊಂದು ಲೈಬ್ರರಿಯಲ್ಲಿ ಮಾಡ್ಲೇಬೇಕು, ಪ್ರತಿಯೊಂದು ಜಿಲ್ಲೆಯಲ್ಲೂ ಮಾಡ್ಲೇಬೇಕು, ಪ್ರತಿಯೊಂದು ತಾಲೂಕಲ್ಲೂ ಮಾಡ್ಲೇಬೇಕು.
ಮಾಡ್ತಾ ಇದೀವಲ್ಲ, ಅದೇ ನಮ್ಮ ಅಧಿಕಾರದ ಪರವಾಗಿ ನಾವು ಹೇಳ್ತಾ ಇದೀವಲ್ಲ, ಮಾಡ್ತಾನೆ ಇದೀವಿ ನಾವು. ನೀವು ನೋಡಿಲ್ಲ, ನಾವು ಮಾಡ್ತಾನೆ ಇದೀವಿ.
ಇಲ್ಲ,
ನಾವು ಆಡಳಿತಕ್ಕೆ ಬಂದ ಮೇಲೆ ಪ್ರತಿ ಕೆಲಸವನ್ನು ಅಚ್ಚುಕಟ್ಟಾಗೆ ಮಾಡ್ತಾ ಇದೀವಿ.
ಎಷ್ಟು ಜಿಲ್ಲೆಗಳಲ್ಲಿ, ಎಷ್ಟು ತಾಲೂಕುಗಳಲ್ಲಿ ಮಾಡಿದ್ದೀರಾ ಹೇಳಿ ಅಮ್ಮ.
ಪ್ರತಿ ತಾಲೂಕಲ್ಲೂ ಮಾಡಿದೀವಿ. ಬಾಗೇಪಲ್ಲಿ ಸುತ್ತಮುತ್ತ ಇರುವ ಗ್ರಾಮ, ತಾಲೂಕು ಪಂಚಾಯತ್ಗಳೆಲ್ಲ ಮಾಡಿದೀವಿ. ಚಿಂತಾಮಣಿ ಜಿಲ್ಲೆ, ತಾಲೂಕು ಸುತ್ತಮುತ್ತ ಇರುವ ಗ್ರಾಮಗಳೆಲ್ಲ ಕೂಡ ನಾವು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಎರಡೆರಡು ಸಾರ್ವಜನಿಕ ಗ್ರಂಥಾಲಯಗಳನ್ನು ಒದಗಿಸಲಾಗಿದೆ ನಮ್ದು.
ಮಾನ್ಯ ಸಭಾಪತಿಗಳೇ, ನನ್ನ ಕ್ಷೇತ್ರ ಆದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಯಾವುದೇ ತರಹದ ಈ ತರ ಮಾಡೇ ಇಲ್ಲ ಸಭಾಪತಿಗಳೇ.
ಮಾನ್ಯ ಸಭಾಧ್ಯಕ್ಷರೇ, ಶಿಡ್ಲಘಟ್ಟ ಅಂತ ಹೇಳಿದ್ರಲ್ಲ, ಹೌದು, ಇದು ನಮ್ಮ ಗಮನಕ್ಕೆ ಬಂದಿದೆ. ಶಿಡ್ಲಘಟ್ಟಗೆ ಭೇಟಿ ನೀಡಿದೀವಿ. ಅಲ್ಲೆಲ್ಲ ನಾವು ಹೋಗ್ಬಿಟ್ಟು ಸ್ಕೆಚ್ ಹಾಕ್ಬಿಟ್ಟು ಬಂದಿದೀವಿ, ಯಾವ ತರ ಮಾಡ್ಬೇಕು, ಇನ್ನು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಹೌದು, ಇದು ಮಾಡಿಲ್ಲ, ಮುಂದಿನ ತಿಂಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಸರ್ಕಾರದ ಪರವಾಗಿ ನನ್ನ ಭರವಸೆ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 5, ಸಾನಿಯಾರವರು ಪ್ರಶ್ನೆ ಕೇಳಿ.
ಮಾನ್ಯ ಸಭಾಪತಿಗಳೇ, ಬಾಲ್ಯ ವಿವಾಹ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡುವುದು. ಒಂದು ಹೆಣ್ಣು ಮಕ್ಕಳಿಗೆ 18 ವರ್ಷಕ್ಕಿಂತ ಕಮ್ಮಿ ಹಾಗೂ ಗಂಡು ಮಕ್ಕಳಿಗೆ 21ಕ್ಕಿಂತ ಕಮ್ಮಿ ಇರುವ ಮಕ್ಕಳಿಗೆ ವಿವಾಹ ಮಾಡುವುದು. ಮಾನ್ಯ ಸಭಾಪತಿಗಳೇ, ಬಾಲ್ಯ ವಿವಾಹವನ್ನು ತಡೆಗಟ್ಟಲು ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೀರಾ?
ಮಾನ್ಯ ಸಭಾಪತಿಗಳೇ, ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಂಡಿದ್ದೀವಿ. ಯಾವ ರೀತಿ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಹೋಗ್ಬಿಟ್ಟು ಮಕ್ಕಳಿಗೆ ಬಾಲ್ಯ ವಿವಾಹ ಎಂದರೇನು, ಬಾಲ್ಯ ವಿವಾಹದಿಂದ ಆಗುವ ತೊಂದರೆಗಳೇನು, ಬಾಲ್ಯ ವಿವಾಹ ಮಾಡಿದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳಿಂದ ಆಗುವ ಶಿಕ್ಷೆಗಳೇನು ಅಂತ ಹೇಳ್ಬಿಟ್ಟು ಪ್ರತಿ ಶಾಲೆಗಳಲ್ಲಿ ಹೋಗ್ಬಿಟ್ಟು ಇದ್ರ ಬಗ್ಗೆ ಅರಿವು ಮೂಡಿಸಿದೀವಿ. ಮನೆ ಮನೆಗೂ ಹೋಗ್ಬಿಟ್ಟು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ಮಾಡ್ಬಿಟ್ಟು ಬಂದಿದ್ದೀವಿ. ಮತ್ತೆ ಪೊಲೀಸರು ಇದರ ಬಗ್ಗೆ ಕಂಡು ಬಂದಲ್ಲಿ ತಕ್ಷಣ ಆಕ್ಷನ್ ಪ್ಲಾನ್ ಅನ್ನ ತಗೋತಾ ಇದ್ದಾರೆ. ನಮ್ಮ ಸರ್ಕಾರ ಪರವಾಗಿ ಇದು ನನ್ನ ಭರವಸೆ.
ಮಾನ್ಯ ಸಭಾಪತಿಗಳೇ, ಇವರು ಹೇಳಿದ್ದಂಗೆ ಎಲ್ಲ ಸ್ಕೂಲಲ್ಲಿ ಹೋಗ್ಬಿಟ್ಟು ಬಾಲ್ಯ ವಿವಾಹ ಬಗ್ಗೆ ಅರಿವು ಮಾಡಿದ್ದಾರೆ. ಆದರೆ ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ದಿನಕ್ಕೆ ನಾಲ್ಕು ಅಥವಾ ಐದು ಬಾಲ್ಯ ವಿವಾಹ ಆಗ್ತಾ ಇದೆ. ಅದಕ್ಕೆ ಇವರ ಅಭಿಪ್ರಾಯವೇನು?
ಮಾನ್ಯ ಸಭಾಧ್ಯಕ್ಷರೇ, ಹೌದು, ಇದು ನಮ್ಮ ಗಮನಕ್ಕೆ ಬಂದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಧಿಕವಾಗಿ ಬಾಲ್ಯ ವಿವಾಹ ಕಂಡು ಬರ್ತಾ ಇದೆ. ಇದರ ಬಗ್ಗೆ ನಾವು ಯಾವ ರೀತಿ ಕ್ರಮ ಕೈಗೊಳ್ತಾ ಇದೀವಿ ಅಂದ್ರೆ, ಪೊಲೀಸರು ಕಂಡು ಬಂದಲ್ಲಿ ಆ ವಿವಾಹಕ್ಕೆ ಯಾರ್ಯಾರು ಪಾಲ್ಗೊಂಡಿದ್ದಾರೋ, ಪುರೋಹಿತನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೆಲ್ಲ ಶಿಕ್ಷಾರ್ಥವನ್ನು ಕೊಡ್ತಾ ಇದ್ದಾರೆ. ಮತ್ತೆ ಎಲ್ಲೇ ಕಂಡು ಬಂದಲ್ಲಿ ತಕ್ಷಣ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇಷ್ಟು ನನ್ನ ಭರವಸೆ.
ಮಾನ್ಯ ಸಭಾಪತಿಗಳೇ, ಆದರೆ ಇವಾಗ ಆಗಿರುವ ಬಾಲ್ಯ ವಿವಾಹ ಮಕ್ಕಳಿಗೆ ಯಾವ ನ್ಯಾಯವನ್ನು ಕೊಡುತ್ತಿದ್ದೀರಾ?
ಮಾನ್ಯ ಸಭಾಪತಿಗಳೇ, ಹೆಣ್ಣು ಮಕ್ಕಳಿಗೆ ತಗೊಂಡ್ರೆ ನಾವು 18 ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ ಅಲ್ವಾ ಬಾಲ್ಯ ವಿವಾಹ ಅಂತ ಇರೋದು ಇವರು. ಆಯ್ತು, ನಾವು ಬಾಲ್ಯ ವಿವಾಹ ತಗೊಳಕ್ಕೆ ನ್ಯಾಯಾಂಗ ಯಾವ ತರ ನ್ಯಾಯ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಆ ಹೆಣ್ಣು ಮಗಳಿಗೆ ಕರ್ಕೊಂಡೋಗಿ ಬಾಲ ಮಂದಿರದಲ್ಲಿ ಇಟ್ಟು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕೊಟ್ಟು ಅವಳ ಜೀವನ ಉಜ್ವಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕೊಡ್ತಾ ಈ ತರ ನಾವು ನ್ಯಾಯಾಂಗಗಳನ್ನ ಕ್ರಮ ಕೈಗೊಳ್ತಾ ಇದ್ದೀವಿ.
ಮಾನ್ಯ ಸಭಾಪತಿಗಳೇ, ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೇಪ್ ಕೇಸುಗಳನ್ನು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಅವರು ತಡೆ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ?
ಮಾನ್ಯ ಸಭಾಧ್ಯಕ್ಷರೇ, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲದರಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆನೇ ಮುಂದೆ ವರಿದಿರೋದು. ಯಾವ ಜಿಲ್ಲೆನೂ ಮುಂದೆ ವರಿದಿಲ್ವಾ?
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಆಗ್ತಾ ಇರೋದು ರೇಪ್ ಕೇಸುಗಳು, ಪೋಕ್ಸೋ ಕೇಸು, ಬಾಲ್ಯ ವಿವಾಹ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆದಲ್ಲೇ ಜಾಸ್ತಿ ಆಗ್ತಾ ಇರೋದು.
ತಡೀತಾ ಇದೀವಲ್ಲ. ಇವಾಗ ನಮ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇನ್ನೂ ಕಡಿಮೆ ಆಗ್ತಾ ಇರೋದು ಅಂತ ಹೇಳಿ, ಜಾಸ್ತಿ ಆಗ್ತಾ ಇರೋದು ಅಂತ ಹೇಳ್ಬೇಡಿ.
ಕಡಿಮೆ ಎಲ್ಲೂ ಆಗ್ತಾ ಇಲ್ಲ.
ಕಡಿಮೆನೆ ಆಗ್ತಾ ಇರೋದು.
ಎಲ್ಲಿ ಕಡಿಮೆ ಆಗ್ತಾ ಇದೆ? ಮೊನ್ನೆ ನೋಡಿ, ಮೊನ್ನೆ ಆ ಬಸ್ ಸ್ಟಾಪ್ ಅಲ್ಲಿ ಯಾರೋ ರೇಪ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾರೆ.
ಜಾಸ್ತಿ ಆಗ್ತಾ ಇದೆ ಅಂತ.
ಇದಕ್ಕೆ ಏನಂತೀರಾ? ಏನ್ ನ್ಯಾಯ ಕೊಡ್ತೀರಾ ಹೆಣ್ಮಗುಗೆ?
ಕಣ್ಣಾರೆ ನೋಡಿದ್ರಾ ನೀವು? ಕಣ್ಣಾರೆ ನೋಡಿದ್ರ ಆಗಿರೋದನ್ನ?
ಹೌದು, ನೋಡಿದ್ವಿ.
ಪ್ರೂಫ್ ನೋಡ್ಸಿ.
ಮೊನ್ನೆ ಎಲ್ಲ ಟಿವಿ ನ್ಯೂಸ್ ಅಲ್ಲಿ ಬಂದಿಲ್ವೇನ್ರಿ? ಟಿವಿ ನ್ಯೂಸ್ ಪೇಪರ್ ಅಲ್ಲಿ ಬಂದಿಲ್ವೇನ್ರಿ?
ಇವಾಗ ನಾವೇನ್ ಹೇಳ್ತಾ ಇರೋದು, ನಮ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಅದನ್ನ ತಡೀತಾ ಇದೀವಿ ಅಂತ ಹೇಳ್ತಾ ಇಲ್ವಾ? ತಡೆಯೋದು ನಮ್ ಕರ್ತವ್ಯ, ನಾವು ತಡಿತೀವಿ ಅದನ್ನ.
ಹೇಳೋದಲ್ಲ, ತಡಿಲೇಬೇಕು.
ತಡಿತಾನೆ ಇದೀವಿ.
ಮಾನ್ಯ ಸಭಾಪತಿಗಳೇ, ಬಾಲ್ಯ ವಿವಾಹದಿಂದ ಎಷ್ಟೋ ಹೆಣ್ಮಕ್ಳು ಆತ್ಮಹತ್ಯೆ ಮಾಡಿ ಸತ್ತೋಗ್ತಾ ಇದ್ದಾರೆ. ಇದಕ್ಕೆ ಅವ್ರು ಏನ್ ಹೇಳ್ತಾರೆ?
ಮಾನ್ಯ ಸಭಾಪತಿಗಳೇ, ಅವರ ಫ್ಯಾಮಿಲಿಗೆ ಹೋಗ್ಬಿಟ್ಟು ನಾವು ಇದು ಮೋಟಿವೇಟ್ ಮಾಡ್ತಾ ಇದೀವಿ. ಅವ್ರಿಗೆ ಎಷ್ಟು ಸಂಬಂಧಪಟ್ಟಿದೆಯೋ ಅವ್ರಿಗೆ ಅಷ್ಟು ನಾವು ದುಡ್ಡನ್ನ ಕೊಟ್ಟು ಅವ್ರಿಗೆ ನಾವು ಸಹಾಯ ಮಾಡ್ತಾ ಇದೀವಿ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 6, ಹರ್ಷಿತಾರವರ ಪ್ರಶ್ನೆ.
ಮಾನ್ಯ ಸಭಾಪತಿಗಳೇ, ಹಲವಾರು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬಂದಿದೆ. ಅದು ನಿಮ್ಮ ಗಮನಕ್ಕೆ ಬಂದಿದೆಯೇ?
ಮಾನ್ಯ ಸಭಾಪತಿಗಳೇ, ಹೌದು, ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ನಾವು ಪರಿಶೀಲಿಸುತ್ತೇವೆ.
ಹೇಗೆ ಕುಡಿಯುವ ನೀರನ್ನು ಪೂರೈಸುತ್ತಿದ್ದೀರಾ?
ಮಾನ್ಯ ಸಭಾಧ್ಯಕ್ಷರೇ, ಹಲವಾರು ಜಿಲ್ಲೆಗಳಲ್ಲಿ, ಗ್ರಾಮಗಳಲ್ಲಿ ನಾವು ಅಮೃತ ಗಂಗೆ ಕುಡಿಯುವ ನೀರಿನ ಘಟಕ, ಶುದ್ಧ ಕುಡಿಯುವ ನೀರಿನ ಘಟಕ ಅಂತ ಒಂದು ಕೊಠಡಿಯನ್ನ ಮಾಡಿಬಿಟ್ಟು ಈ ತರ ಜನರಿಗೆ ನಾವು ಕುಡಿಯುವ ನೀರನ್ನು ಪೂರೈಸ್ತಾ ಇದ್ದೀವಿ.
ಬಡವರಿಗೆ ಕುಡಿಯುವ ನೀರನ್ನು ಏಕೆ ಉಚಿತವಾಗಿ ನೀಡುತ್ತಿಲ್ಲ?
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸರ್ಕಾರನೇ ಬಡವರ ಪರ ಸರ್ಕಾರ. ಅಂತದ್ರಲ್ಲಿ ನಾವು ಬಡವರದಿಂದ ಕಾಸು ಇಸ್ಕೊಂತೀವ? ಏನ್ ಸುಳ್ಳು ಮಾಹಿತಿ ಇದು ನಿಮ್ದು?
ಬಡವರ ದುಡ್ಡನ್ನು ಯಾವ ಯಾವ ಜಿಲ್ಲೆ, ತಾಲೂಕು, ಪಂಚಾಯಿತಿ, ಗ್ರಾಮಗಳಲ್ಲಿ ಫಿಲ್ಟರ್ಗಳನ್ನು ಅಳವಡಿಸಲಾಗಿದೆ?
ಮಾನ್ಯ ಸಭಾಧ್ಯಕ್ಷರೇ, ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕು, ಗ್ರಾಮಗಳು, ಪಂಚಾಯತಿಗಳಲ್ಲಿ, ಎಲ್ಲ ಪಂಚಾಯತಿಗಳಲ್ಲೂ ನಾವು ಕುಡಿಯುವ ಫಿಲ್ಟರ್ ವಾಟರನ್ನೇ ನಾವು ಫಿಲ್ಟರ್ ಆಗಿಯೇ ನೇಮಕ ಮಾಡಿಬಿಟ್ಟು ಅವ್ರಿಗೆಲ್ಲ ನಾವು ಕುಡಿಯುವ ನೀರನ್ನು ಪೂರೈಸ್ತಾ ಇದ್ದೀವಿ. ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಇನ್ನೊಂದು ನಾವು ಬಡವರಿಗೆ ಸ್ಮಾರ್ಟ್ ಕಾರ್ಡ್, ಸ್ಮಾರ್ಟ್.